ರೆಡಿ ಮಾಡ್ತಾರೆ.
ಹೇಳಿ, ಇದೇನು ಮೀನಂತ?
ಇದು ಪಾಂಬಲ್ ಮೀನು ಅಂತ.
ಇದು ಇದಾ?
ಕೆ ಜಿ ಇನ್ನೂರು ರೂಪಾಯಿ ಅದು ಸಾಂಬಾರು. ಹಾಂ,
ಇದು
ಅದು ಬಿಲ್ಲಿ ಮೀನು ಅಂತ. ಇದು ಅಂಜಲ್ ಪೀಸ್. ಅದು ಪಾಂಬಲ್. ಇದು ಕಲ್ಲೂರು.
ಕನ್ನೂರು,
ಕಲ್ಲೂರು. ಇದು ಶಾರ್ಕ್ ಮೀನು, ಶಾರ್ಕ್ ಫಿಶ್. ಇದು ಕುರ್ಚಿ ಮೀನು,
ಕುರ್ಚಿ,
ಕುರ್ಚಿ. ಇದು ಬಾಂಗಡೆ ಮೀನು.
ಬಂಗಡಿ ಮೀನು,
ಇದು ಬುಗ್ರಿ.
ಬುಗ್ರಿ,
ಅದು ತ್ಯಾಡೆ, ತ್ಯಾಡೆ ಮೀನು.
ತ್ಯಾಡೆ ಮೀನು. ಎಷ್ಟು ದೊಡ್ಡದಾಗಿದೆ. ಇದರಲ್ಲಿ ಏನು ಮಾಡೋದು?
ಸಾಂಬಾರು, ಫ್ರೈ, ಚಿಕ್ಕ ಚಿಕ್ಕ ಪೀಸ್ ಮಾಡಿ.
ಕಟ್ ಮಾಡಿ ಮಾಡೋದಾ?
ಇದು ನಂಗು.
ನಂಗು.
ಹ್ಞೂ, ಇದು ಫ್ರೈ ಮಾಡೋದು ಚೆನ್ನಾಗಿರುತ್ತೆ.
ಇದು ಸೇಮಾ? ಫ್ರೈ
ಹಾಂ, ಇದು ಅದೇ ಕುಚ್ಚಿ.
ಸೇಮ್ ಅಲ್ವಾ?
ಇದು ಫ್ರೆಶ್, ಅದು ಸ್ಟೋರೇಜ್.
ಹ್ಞೂ.
ಇದು ಕಲ್ಲೂರು.
ಅಣ್ಣ ಕಲ್ಲೂರು.
ಕಲ್ಲೂರು, ಹಾಂ, ಸ್ಮಾಲ್ ಕಲ್ಲೂರು. ಅದು ಬಿಗ್ ಕಲ್ಲೂರು ಅಲ್ಲಿ ನೋಡಿ, ಸ್ಮಾಲ್.
ಹಾಂ ಹಾಂ. ಇದಣ್ಣ ಸೇಮಾ?
ಅದು ತ್ಯಾಡೆನೆ, ಸ್ಮಾಲ್ ಸೈಜ್. ಇದು ಮಳ್ಳಿ,
ಮಳ್ಳಿ. ಇದರಲ್ಲಿ ಏನು ಪಲ್ಯ ಮಾಡೋದಲ್ಲ?
ಲೋಕಲ್, ಗೊಜ್ಜಿಗೆ ಚೆನ್ನಾಗಿರುತ್ತೆ.
ಗೊಜ್ಜು.
ಇದು ಸಿಗಡಿ ಫ್ಯಾನ್ಸ್. ಇದು ಕರಿಮೀನು.
ಇದು ಕರ್ಮೀನೇನು?
ಇದು ಚಂದ,
ಚಂದ.
ಲೋಕಲ್ ಡ್ಯಾಮಿಂದ.
ಇದು ಸಾಂಬಾರು ಮಾಡೋದಾ?
ಹಾಂ, ಸಾಂಬಾರಿಗೆ ಹೋಗುತ್ತೆ, ಗೊಜ್ಜಿಗೆ ಹೋಗುತ್ತೆ. ಇದು ಪ್ರಾನ್ಸ್, ಚಟ್ನಿಗೆಲ್ಲ ಚೆನ್ನಾಗಿರುತ್ತೆ.
ಏನಕ್ಕೆ ಚಟ್ನಿ?
ಹ್ಞೂ, ಪ್ರಾನ್ಸ್.
ಪ್ರಾನ್ಸಾ? Thanks ಅಣ್ಣ.
ಏನಣ್ಣ ಇಷ್ಟೊಂದು ವೆರೈಟಿ ಇದಾವೆ ಮೀನುಗಳು. ಇದ್ರಲ್ಲಿ ಯಾವುದು ಗೊತ್ತಿಲ್ಲ ನಮಗೆ. ನಮ್ದು ಬೆಂಗಳೂರು. ಅದನ್ನ ನೋಡೋದೇ ಖುಷಿ.
ಇಲ್ಲಮ್ಮ, ಇದೊಂದು ಕೊಟ್ಟಿದ್ದೀನಿ. ನಿಮ್ಗೆ ಇರ್ತಲ್ಲ ಅದು ಇತ್ರ ಒಂದು ಮುಂಚೆ ಜಾಗ್ರತಲ್ಲ ಹಬ್ಬ ಬಾಕ್ಸಿಂಗ. ಅದು ಇನ್ನು ಮೀನು ಪಾಡ ಮೀನು ಪಾಡ ಇನ್ನೂ ಬಿಚ್ಚಿರುತ್ತೆ. ಅದು ನಾವೇ ಇರ್ತೇವೆ.
ಇದು ತಗೊಳ್ಳಲ್ಲ ಸಾರು ಮಾಡೋಕ್ಕೆ.
ಫ್ರೈಗಿದು.
ಹಾಂ,
ಫ್ರೈ ಫ್ರೈಗೆ
ಫ್ರೈಗಿದು.
ತಗೊಳ್ಳಲ್ಲ.
ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಜಾಮೀನು ಬೆಲ್ಲ ಎಷ್ಟಿದೆ ನೋಡಲ್ಲ ಸರ್.
ಓಕೆ. ಇದು
ಬೂತಾಯಿ, ದೊಡ್ಡ ಬೂತಾಯಿ, ತೇಡೆ, ಸಣ್ಣ ಬೂತಾಯಿ, ಹಾ ದೊಡ್ಡ ಕಟ್ಲ, ಬಾಳೆ ಮೀನು, ಹಾ ಹೊಳೆ ಪಾಂಪ್ಲೆಟ್, ಜಿಲೇಬಿ, ಅದು ಬಾಳೆ ಮೀನು.
ಇದಾ?
ಹಾ ಇವತ್ತೆಲ್ಲ ಯೂಟ್ಯೂಬ್ ಅಲ್ಲಣ್ಣ, ಎಲ್ಲ ಇವತ್ತು ಜನ ಎಲ್ಲ ಬರ್ತಾ ಇರ್ಬೇಕು.
ಸರಿ, ಫೋನ್ ಮಾಡುವ ಬನ್ನಿ.
ಅಂತವನೆ. ಹಿಂಗೆ ಹೋಗೋದಾ ಕೆಳಗಡೆ? ಕಂಡು ಹೋಗೋದು.
ಏನು ತಗೊಂಡಿಲ್ಲಪ್ಪ ತರಕಾರಿ. ಹ್ಮ್ ಇವತ್ ಸಂತೆ ಅಂತ ಗೊತ್ತು ತಾನೆ?
ಅವನ್ ತಂದೆ ಪ್ಯಾಂಟ್.